ಇವತ್ತು ಕಾಶ್ಮೀರದ ಪೆಲ್ಗಾಮ್ದಲ್ಲಿ ನಡೆದಿರ್ತಕ್ಕಂಥ ಕ್ರೂರವಾಗಿರ್ತಕ್ಕಂಥ ಅಮಾಯಕರ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆ ಅಮಾನವೀಯವಾಗಿರ್ತಕ್ಕಂಥದ್ದು. ಅದನ್ನು ಖಂಡಿಸಿ ಬಳ್ಳಾರಿ ಮಹಾನಗರದಲ್ಲಿ ಸಹಮತ ವೇದಿಕೆ ವತಿಯಿಂದ ಹಿಂದೂ, ಮುಸಲ್ಮಾನ್ ಎಲ್ಲ ಧರ್ಮೀಯರು ಅದನ್ನು ಖಂಡಿಸುವ ಮೂಲಕವಾಗಿ ವಿರೋಧವನ್ನು ಮಾಡ್ತಾ ಇದ್ದೀವಿ. ಅಂತ ಭಯೋತ್ಪಾದಕ ಕ್ರೂರಿಗಳಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ನಾವು ಬಯಸ್ತಾ ಇದ್ದೀವಿ. ಆಮೇಲೆ ಇವತ್ತೇನು ಅಮಾಯಕರು ಬಲಿಯಾಗಿದ್ದಾರೆ, ಅವರ ಕುಟುಂಬಕ್ಕೆ ಸ್ಥೈರ್ಯ ಧೈರ್ಯ ಹೇಳಲಿಕ್ಕೆ ಅವರ ಜೊತೆ ನಾವಿದ್ದೀವಿ. ಹುತಾತ್ಮರಾಗಿರ್ತಕ್ಕಂಥವರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಶ್ರದ್ಧಾಂಜಲಿಯನ್ನು ಕೂಡ ಇವತ್ತು ಸಮರ್ಪಣೆ ಮಾಡ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ ಇನ್ನು ಮೇಲೆ ಇಂಥ ಕೃತ್ಯವಾಗಿರ್ತಕ್ಕಂಥ, ಕ್ರೂರವಾಗಿರ್ತಕ್ಕಂಥ ಭಯೋತ್ಪಾದಕ ಚಟುವಟಿಕೆ ಮಾಡ್ಲಿಕ್ಕೆ ಬಿಡಬಾರ್ದು. ಆ ರೀತಿಯಾಗಿರ್ತಕ್ಕ ಕ್ರಮವನ್ನು ಆ ಪ್ರಧಾನಮಂತ್ರಿಗಳು ತಗೊಳ್ಬೇಕು ಅಂತ ಹೇಳಿ ಒಕ್ಕೂರಲ್ಲದ ಧ್ವನಿಯನ್ನು ನಾವು ಇವತ್ತು ಗಾಂಧೀಜಿಯವರ ಪ್ರತಿಮೆ ಮುಖಾಂತರವಾಗಿ ಶಾಂತಿ ಮೂಲಕವಾಗಿ ಈ ಸಂದೇಶವನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀವಿ.
ನಲ್ಲಿ ನಡೆದ ಭೀಕರವಾದ ಹಿಂಸಾಕಾಂಡವನ್ನು ನಾವಿಂದು ಕಡಾಖಂಡಿತವಾಗಿ ಖಂಡಿಸ್ತೇವೆ ಮತ್ತು ಇದಕ್ಕೆ ಬಲಿಯಾದ ಎಲ್ಲ ಆತ್ಮಗಳಿಗೆ ಶಾಂತಿಯನ್ನು ಬಯಸುತ್ತೇವೆ. ಇದರಿಂದ ಗಾಯಗೊಂಡವರಿಗೆ ಬೇಗ ಅವರು ಗುಣಮುಖರಾಗಲೆಂದು ಹಾರೈಸುತ್ತೇವೆ. ನೊಂದ ಕುಟುಂಬಗಳಿಗೆ ಅದೇ ಪರಮಾತ್ಮ ದೇವರು ಸಾಂತ್ವನ ತರಲಿ ಅಂತ ನಮ್ಮ ಹಾರೈಕೆಯಾಗಿದೆ. ಇಂತಹ ಘಟನೆಗಳು ಇನ್ನು ಮುಂದೆ ನಡೆಯಬಾರದು. ಭಾರತದ ಎಲ್ಲ ಜನರು, ಎಲ್ಲ ವರ್ಗದವರು, ಭಾಷೆ, ಜಾತಿಯವರು, ಧರ್ಮದವರು ಐಕ್ಯತೆಯಿಂದ ಬಾಳಬೇಕು. ಪರಸ್ಪರ ಘನತೆ ಗೌರವದಿಂದ ಇರಬೇಕು. ಸಹಕಾರ ಸಹಬಾಳ್ವೆ ನಮ್ಮದಾಗಬೇಕು. ನಾವೆಲ್ಲರೂ ಸೇರಿ ಹಿಂಸೆಯನ್ನು ಬಿಟ್ಟು ಐಕ್ಯತೆಯಿಂದ, ಸಹಕಾರದಿಂದ, ಘನತೆ ಗೌರವದಿಂದ ಬಾಳಬೇಕು ಅಂತ ಶುಭವನ್ನು ಕೋರುತ್ತೇನೆ. ಆ ಪರಮಾತ್ಮ ದೇವರು ಈ ನಮ್ಮ ರಾಷ್ಟ್ರವನ್ನು, ನಮ್ಮ ರಾಜ್ಯವನ್ನು, ನಮ್ಮೆಲ್ಲ ಜನರನ್ನು ಹರಸಲಿ, ಜೀವನ ಸಂ ಸುಖ ಸಂಪತ್ತಿಂದ ಕೊಡಲಿ ಅಂತ ಶುಭವನ್ನು ಕೋರುತ್ತೇನೆ.
ಪೆಹಲ್ಗಾಮ್ನಲ್ಲಿ ಉಗ್ರವಾದಿಗಳಿಗೆ ಅನೇಕ ಅಮಾಯಕ ಜೀವಗಳು ಬಲಿಯಾದದ್ದನ್ನ ತುಂಬಾ ನೋವಿನಿಂದ ನಾವು ಇಲ್ಲಿ ಅವರ ಆತ್ಮ ಅವರ ಶ್ರದ್ಧಾಂಜಲಿಗೋಸ್ಕರ ಸೇರಿದ್ದೇವೆ. ಸಹಮತ ವೇದಿಕೆ ಬಳ್ಳಾರಿ ಜಿಲ್ಲಾ ಘಟಕದ ಈ ವೇದಿಕೆಯ ಮೂಲಕ ಸರ್ವ ಜನದ ಸರ್ವ ಜನಾಂಗದ ಜನರು ಸೇರಿ ಇವತ್ತಿನ ದಿನ ಈ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ನಡೆಯುವಂತ ಈ ಹೋರಾಟ ಎಲ್ಲವೂ ಕೂಡ ಶಾಂತಿಗೋಸ್ಕರ ಮಾತ್ರ ಮತ್ತು ಯಾವುದೇ ಸ್ವಹಿತಕ್ಕಾಗಿ ಅಲ್ಲ ಅನ್ನುವಂತ ಒಂದು ಧ್ವನಿಯನ್ನ ಬಳ್ಳಾರಿ ಜನ ಇವತ್ತು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಧರ್ಮೀಯರು ಇವತ್ತೇನು ಭಾಗವಹಿಸಿದ್ದಾರೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ಸೇರ್ತಾ ಸಲ್ಲಿಸ್ತಾ ಮತ್ತು ವಿಶೇಷವಾಗಿ ಎಲ್ಲ ಧರ್ಮಗುರುಗಳು ಕೂಡ ಇಲ್ಲಿ ನಮಗೆ ತುಂಬಾ ಸಹಕಾರ ನೀಡಿದ್ದಾರೆ. ಮುಂದೆ ಕೂಡ ಯಾವತ್ತೂ ಕೂಡ ಬಳ್ಳಾರಿಯ ಜನ ಸೌಹಾರ್ದತೆಯಿಂದ ಬದುಕ್ತವೆ. ಕೋಮು ಸೌಹಾರ್ದತೆ ಯಾವಾಗಲೂ ಮೊಟ್ಟ ಮೊದಲ ಆದ್ಯತೆ ಬಳ್ಳಾರಿ ಜನರಿಗೆ ಆಗ್ತದೆ ಅನ್ನುವಂತಹದ್ದನ್ನ ಸಾಬೀತುಪಡಿಸುವ ಮೊದಲ ಹೆಜ್ಜೆ ಇದಾಗಿದೆ ಅಂತ ಹೇಳಿ.
ಬಳ್ಳಾರಿ ಸಹಮತ ವೇದಿಕೆ ವತಿಯಿಂದ ಆ ಕಾಶ್ಮೀರದ ಪಹಲ್ಗಾಮದಲ್ಲಿ ಆಗಿರ್ತಕ್ಕಂಥ ಉಗ್ರಗಾಮಿಗಳ ಕೃತ್ಯವನ್ನು ಖಂಡಿಸುತ್ತಾ ಇವತ್ತು ಬಳ್ಳಾರಿಯಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಇವತ್ತು ಬಳ್ಳಾರಿಯಲ್ಲಿ ಆ ಮುಸ್ಲಿಮ್ಸ್ ಗುರುಗಳು, ಚರ್ಚ್ ಗುರುಗಳು ಮತ್ತು ಹಿಂದೂ ಸ್ವಾಮಿ ಕಲ್ಯಾಣ ಸ್ವಾಮಿಗಳು ಗುರುಗಳು ಮತ್ತು ಎಲ್ಲಾ ಜಾತಿ ಮತ್ತು ಧರ್ಮ ಮತ್ತು ಎಲ್ಲಾ ಸಂಘಟನೆಗಳ ನೇತೃತ್ವದಲ್ಲಿ ಭಾರತ ದೇಶದ ಮೇಲೆ ಅಮಾಯಕರನ್ನು ಕೊಂದಿರ್ತಕ್ಕಂಥ ಉಗ್ರರ ಕೃತ್ಯಕ್ಕೆ ಖಂಡಿಸುತ್ತಾ ಮತ್ತು ಹುತಾತ್ಮ ಆಗಿರ್ತಕ್ಕಂಥ ಹುತಾತ್ಮ ಆತ್ಮಗಳಿಗೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬಗಳಿಗೆ ನ್ಯಾಯ ಸಿಗಲಿ ಮತ್ತು ಅವರ ಕುಟುಂಬಕ್ಕೆ ಭಗವಂತ ಹೆಚ್ಚಿನ ಶಕ್ತಿ ನೀಡಬೇಕಂತೇಳಿ ಇವತ್ತು ಬಳ್ಳಾರಿಯಲ್ಲಿ ಬಳ್ಳಾರಿಯಲ್ಲಿ ಸಹಮತ ವೇದಿಕೆ ಇವತ್ತು ಅವರ ಕುಟುಂಬಕ್ಕೆ ಇವತ್ತು ನಾವು ಬೆಂಬಲವಾಗಿ, ನೊಂದ ಕುಟುಂಬಗಳಿಗೆ ನಾವು ಬೆಂಬಲವಾಗಿ ಇರುತ್ತೇವೆ ಅಂತ ಹೇಳಲಿಕ್ಕೆ ನಾವು ಕೂಡ ಆ ಅವರಿಗೆ ಬೆಂಬಲ ವ್ಯಕ್ತಪಡಿಸಿದ್ವಿ. ಅದೇ ರೀತಿಯಲ್ಲಿ ಭಾರತ ದೇಶದ ಪ್ರಧಾನಮಂತ್ರಿಗಳು ಮತ್ತು ಎಲ್ಲಾ ಸರ್ವ ಪಕ್ಷಗಳು ಈ ಉಗ್ರಗಾಮಿ ಕೃತ್ಯವನ್ನು ಖಂಡಿಸಬೇಕು ಮತ್ತು ಮುಂಬರ್ತಕ್ಕಂಥ ದಿನಗಳಲ್ಲಿ ಭಾರತ ದೇಶದ ಮೇಲೆ ಯಾವುದೇ ತರ ಉಗ್ರಗಾಮಿಗಳ ಕೃತ್ಯ ಆಗಬಾರದು ಆಗಬಾರದು ಆ ನಿಟ್ಟಿನಲ್ಲಿ ಇವತ್ತು ದೇಶ ಸಾಗಬೇಕು. ಇದು ದೇಶದ ವಿಷಯ, ದೇಶದ ಭದ್ರತೆ ವಿಷಯ. ದೇಶ ಅಂದ್ರೆ ಜನಗಳು, ದೇಶ ಅಂದ್ರೆ ಮಕ್ಕಳು, ದೇಶ ಅಂದ್ರೆ ಮಹಿಳೆಯರು, ದೇಶ ಅಂದ್ರೆ ಮನುಷ್ಯರು. ಇದು ಇದರಲ್ಲಿ ರಾಜಕೀಯ ಮಾಡ್ತಕ್ಕಂಥ ವಿಷಯ ಬೇಡ. ಎಲ್ಲರೂ ಒಗ್ಗಟ್ಟಾಗಿ ಇದನ್ನು ಉಗ್ರಗಾಮಿಗಳನ್ನು ನಶಿಸಿ ಹೋಗೋವರೆಗೆ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಡಬೇಕು. ಇಲ್ಲಿ ಹಿಂದೂ ಇಲ್ಲ, ಇಲ್ಲಿ ಮುಸಲ್ಮಾನ್ ಇಲ್ಲ, ಇಲ್ಲಿ ಕ್ರಿಶ್ಚಿಯನ್ ಇಲ್ಲ, ಇಲ್ಲಿ ಪಾರ್ಸಿ ಇಲ್ಲ, ಇಲ್ಲಿ ಇಸಾಯಿ ಇಲ್ಲ, ಇಲ್ಲಿ ಬುದ್ಧ ಇಲ್ಲ. ಭಾರತ ಅಂದ್ರೆ ಸರ್ವ ಧರ್ಮಗಳ ದೇಶ. ನಾವು ಅದಕ್ಕಾಗಿ ಉಗ್ರಗಾಮಿಗಳ ವಿರುದ್ಧ ಪಣತೊಟ್ಟನ ಹೋರಾಡೋಣ ಅಂತ ಹೇಳ್ತಾ.
ಇದು Surya news Kannada.